Varamahalakshmi ವ್ರತ ಯಾಕೆ ಮಾಡಬೇಕು? Varamahalakshmi ವ್ರತವು ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಪಡೆಯಲು, ಕುಟುಂಬದಲ್ಲಿ ಐಶ್ವರ್ಯ, ಆರೋಗ್ಯ, ಧನ, ಸಂತಾನ, ಶಾಂತಿ ಇವೆಲ್ಲ ಸದಾ ನೆಲೆಗೊಳ್ಳಲೆಂದು ಮಾಡಲಾಗುವ ಪವಿತ್ರ ಪೂಜೆಯಾಗಿದೆ. ಪೌರಾಣಿಕ ಹಿನ್ನೆಲೆ. ಈ ವ್ರತದ ಮಹತ್ವವನ್ನು ಪುರಾಣಗಳು ವಿವರಿಸುತ್ತವೆ. ದೇವಿ ಮಹಾಲಕ್ಷ್ಮಿಯು ಭಕ್ತ ಚಾರುಮತಿಗೆ ಕನಸಿನಲ್ಲಿ ಬಂದು ಈ ವ್ರತ ಆಚರಿಸಲು ಹೇಳಿದಳು. ಆಕೆ ಈ ವ್ರತ ಮಾಡಿದ ನಂತರದ ದಿನದಿಂದ ಆಕೆಯ ಮನೆಗೆ ಆನಂದ, ವೈಭವ, ಧನ, ಧಾನ್ಯ ಹರಿದು ಬಂದವು. ಇದರಿಂದ ಪ್ರೇರಿತವಾದ ಇತರ ಮಹಿಳೆಯರು ಈ ವ್ರತವನ್ನು ಆಚರಿಸಲಾರಂಭಿಸಿದರು. Varamahalakshmi ವ್ರತದಿಂದ ಆಗುವ ಲಾಭಗಳು. 1. ಐಶ್ವರ್ಯ, ವೆಲ್ತ್. ಲಕ್ಷ್ಮೀದೇವಿ ಧನದ ದೇವತೆ. ಈ ವ್ರತವನ್ನು ಶ್ರದ್ಧೆಯಿಂದ ಮಾಡಿದರೆ ಮನೆಯ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ ಎಂದು ನಂಬಿಕೆ. 2. ಕುಟುಂಬದ ಶಾಂತಿ ಮತ್ತು ಒಗ್ಗಟ್ಟು. ಮನೆಯಲ್ಲಿರುವ ಎಲ್ಲ ಸದಸ್ಯರ ನಡುವಿನ ಸಂಬಂಧ ಬಲವಾಗುತ್ತೆ, ಮನೆಯಲ್ಲಿ ನೆಮ್ಮದಿ ನೆಲೆಗೊಳ್ಳುತ್ತದೆ. 3. ಆರೋಗ್ಯ ಮತ್ತು ಆಯುಷ್ಯ. ವ್ರತ ಮಾಡುವ ಮಹಿಳೆ ಹಾಗೂ ಅವಳ ಕುಟುಂಬದವರಿಗೆ ಆರೋಗ್ಯ ಮತ್ತು ಆಯುಷ್ಯ ತಲುಪುತ್ತದೆ ಎನ್ನಲಾಗಿದೆ. 4. ಸಂತಾನ ಭಾಗ್ಯ. ಸಂತಾನ ಇಚ್ಛೆಯಿರುವವರು ಈ ವ್ರತ ಮಾಡಿದರೆ ದೇವಿಯ ಅನುಗ್ರಹದಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ. 5. ಧರ್ಮ ಮಾರ್ಗದಲ್ಲಿ ಚಿಂತನೆ. ಈ ವ್ರತದ ಮೂಲಕ ತಾನು ಮಾಡಿದ ಪ್ರತಿಯೊಂದು ಪಾಪದ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯಿದೆ. ಮನಸ್ಸು ಶುದ್ಧವಾಗುತ್ತದೆ. 6. ಮಹಿಳೆಯ ಶಕ್ತಿ ಮತ್ತು ನಂಬಿಕೆ. ಈ ವ್ರತವು ಮಹಿಳೆಯ ಶ್ರದ್ಧೆ, ಧೈರ್ಯ ಮತ್ತು ಭಕ್ತಿಗೆ ರೂಪವಾಗಿದೆ. ಇದು ಆಕೆಗೆ ಆತ್ಮಸ್ಥೈರ್ಯವನ್ನು ನೀಡುತ್ತದೆ. ಈ ವ್ರತವನ್ನು ಮಾಡುವಾಗ ಪ್ರಮುಖತೆಯಿರುವ ಅಂಶಗಳು. ಅಷ್ಟಲಕ್ಷ್ಮಿ ಪೂಜೆ. ಪವಿತ್ರ ಮನಸ್ಸಿನಿಂದ ಕಲಶವನ್ನ ಅಲಂಕರಿಸಿ ಪೂಜೆ ಮಾಡುವುದು. ಅಕ್ಷತೆ, ಅರಿಶಿನ, ಕಂಗಣ, ಹೂವಿನ ಅಲಂಕಾರ ಇತ್ಯಾದಿ. ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಪಠಣ. Varamahalakshmi ವ್ರತವು ಧರ್ಮ, ಭಕ್ತಿ, ಶುದ್ಧತೆ, ಐಶ್ವರ್ಯ ಮತ್ತು ಕುಟುಂಬದ ಒಗ್ಗಟ್ಟಿನ ಸಂಕೇತವಾಗಿದೆ. ಇದು ದೇವಿಯ ಅನುಗ್ರಹವನ್ನು ಪಡೆದು ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೇಷ್ಠತೆಯನ್ನು ತರುತ್ತದೆ. ಲಕ್ಷ್ಮೀದೇವಿಯ ವರವನ್ನು ಪಡೆಯಲು ಆಚರಿಸುವ ಪವಿತ್ರ ಹಬ್ಬ Varamahalakshmi ಹಬ್ಬದ ಬಗ್ಗೆ ತಿಳಿಯೋಣ. ಹಬ್ಬದ ಮಹತ್ವ ಮತ್ತು ಕಥೆ. ಪಠ್ಯವಾಕ್ಯ. Varamahalakshmi ಹಬ್ಬವನ್ನು ಶ್ರಾವಣ ಮಾಸದ ಶುಕ್ರವಾರದಂದು ಆಚರಿಸಲಾಗುತ್ತದೆ. ವಿಶೇಷವಾಗಿ ಮಡಿತೆಯಾದ ಮಹಿಳೆಯರು ಈ ಹಬ್ಬವನ್ನು ಆಚರಿಸುತ್ತಾರೆ. ಹೆಸರೇ ಸೂಚಿಸುವಂತೆ ವರವು ಮಹಾಲಕ್ಷ್ಮಿಯು. ಈ ಹಬ್ಬವು ಐಶ್ವರ್ಯ, ಆಯುಷ್ಯ, ಸಂತಾನ, ಧನಧಾನ್ಯಗಳೆಲ್ಲ ಕಾಪಾಡಲು ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಲು ಆಚರಿಸಲಾಗುತ್ತದೆ. ಪಠ್ಯವಾಕ್ಯ. ಈ ಹಬ್ಬದ ಹಿಂದೆಯೇ ಒಂದು ಪೌರಾಣಿಕ ಕಥೆಯಿದೆ. ಕಲ್ಯಾಣದ ಚಾರುಮತಿ ಎಂಬ ಧಾರ್ಮಿಕ ಮಹಿಳೆ ತನ್ನ ಭಕ್ತಿಯಿಂದ ಮಹಾಲಕ್ಷ್ಮಿಯನ್ನು ತೃಪ್ತಿಪಡಿಸುತ್ತಾಳೆ. ದೇವಿ ಮಹಾಲಕ್ಷ್ಮಿಯು ಅವಳ ಭಕ್ತಿಯಿಂದ ಸಂತುಷ್ಟಳಾಗಿ ಅವಳಿಗೆ ವರ ನೀಡುತ್ತಾಳೆ.
ಈ ಕಥೆಯು ಎಲ್ಲ ಮಹಿಳೆಯರಿಗೂ ಈ ಹಬ್ಬವನ್ನು ಆಚರಿಸಲು ಪ್ರೇರಣೆ ನೀಡುತ್ತದೆ. ಪೂಜೆಗಾಗಿ ತಯಾರಿ. ಪೂಜೆಗೆ ಮುಂಚೆ ಮನೆಯ ಸ್ವಚ್ಛತೆ, ಕಲಶ ಸಜ್ಜೆ ಮಾಡುವುದು, ಮಂಗಳದ ಸಂಗೀತ, ತಂಬಿ ತುಳಸಿ ಗಿಡ ಇವುಗಳ ವ್ಯವಸ್ಥೆ ಮಾಡಬೇಕು. ಹೂಗಳಿಂದ ಅಲಂಕರಿಸಿದ ಕಲಶವನ್ನು ನಾರಿಲೀಕಾಯಿಯಿಂದ ಮುಚ್ಚಲಾಗುತ್ತದೆ. ಅದರ ಮೇಲೆ ಅಕ್ಷತೆ, ಹಾಲು, ಅರಿಶಿನ, ಕುಂಕುಮವನ್ನು ಅರ್ಪಿಸಲಾಗುತ್ತದೆ. ಪೂಜಾ ವಿಧಾನ ಮತ್ತು ಮಂತ್ರಗಳು. ಪೂಜೆಯಲ್ಲಿ 8 ಲಕ್ಷ್ಮಿಯ ರೂಪಗಳಾದ ಅಧಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಗಜಲಕ್ಷ್ಮಿ, ಸಾಂತ್ವನಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವೀರಲಕ್ಷ್ಮಿ ಮತ್ತು ಸಂತಾನಲಕ್ಷ್ಮಿ ಇವಳರನ್ನು ಪೂಜಿಸುತ್ತಾರೆ. ಅಷ್ಟಲಕ್ಷ್ಮಿಯ ನಾಮಸ್ಮರಣೆ ಹಾಗೂ ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಪಠಣ ಮಾಡುವುದರಿಂದ ಪೂಜೆ ಪೂರ್ಣಗೊಳ್ಳುತ್ತದೆ. ಹರಕೆ, ವೈಭವ ಹಾಗೂ ಪ್ರಸಾದ. ಪೂಜೆಯ ಬಳಿಕ ವಿಶೇಷವಾಗಿ ತಯಾರಿಸಿದ ಪ್ರಸಾದ, ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಉಂಡೆ, ಚಿರೋಟಿ ಇತ್ಯಾದಿಗಳನ್ನು ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಸ್ತ್ರೀಯರು ಬಾಳೆ ಎಲೆ, ಉಡುಗೊರೆ, ಪಾಟೋ ಸೀರೆ, ತಂಬೂಳ ಅರ್ಪಿಸಿ ಒಬ್ಬರಿಗೊಬ್ಬರು ಆಶೀರ್ವಾದ ಪಡೆಯುತ್ತಾರೆ. ನೈತಿಕತೆ ಮತ್ತು ಸಮಾಜದ ಒಕ್ಕೂಟ. ಈ ಹಬ್ಬ ಮಹಿಳೆಯರ ಧರ್ಮ, ಶ್ರದ್ಧೆ, ಕುಟುಂಬದ ಒಗ್ಗಟ್ಟಿನ ಸಂಕೇತವಾಗಿದೆ. ಇದು ಹೆಣ್ಣು ಮಕ್ಕಳಿಗೆ ನಂಬಿಕೆ, ಧೈರ್ಯ ಮತ್ತು ಭಕ್ತಿಯನ್ನು ಸಾರುವ ಹಬ್ಬ.